ಕಾಟನ್ ಕಿಂಗ್ ಇದರ ಸ್ಥಳಾಂತರಿತ ನೂತನ ಶಾಖೆಯು ಮಂಗಳೂರಿನ ಹಂಪನಕಟ್ಟೆಯ ಆಲ್ಫಾ ಟವರ್ಸ್ನಲ್ಲಿ ಶುಭಾರಂಭಗೊಂಡಿತು. ನೂತನ ಶಾಖೆಗೆ ಕಾಟನ್ ಕಿಂಗ್ನ ನಿರ್ದೇಶಕ ಕೌಶಿಕ್ ಮರಾಠೆ, ದೈಜಿವರ್ಲ್ಡ್ ಸಮೂಹ ಸಂಸ್ಥೆಗಳ ಸಂಸ್ಥಾಪಕ ವಾಲ್ಟರ್ ನಂದಳಿಕೆ ಸೇರಿ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಶಾಖೆ ನಿರ್ದೇಶಕ ಕೌಶಿಕ್ ಮರಾಠೆ, ನಾವು ಕಾಟನ್ ಕಿಂಗ್ ಅನ್ನು ನಗರದ ಹೃದಯ ಭಾಗಕ್ಕೆ ಸ್ಥಳಾಂತರಿಸಿದ್ದೇವೆ ಮತ್ತು ಇದು ನಮ್ಮ 250ನೇ ಮಳಿಗೆಯಾಗಿದೆ. ಕಾಟನ್ ಕಿಂಗ್ ರಾಜಿ ಇಲ್ಲದೆ 100% ಹತ್ತಿಯಲ್ಲಿ ಪರಿಣತಿ ಹೊಂದಿದೆ. ನಾವು ಆಂಟಿ ಸ್ಟೇನ್ ಡ್ರೆಸ್ ಮೆಟೀರಿಯಲ್ಸ್ಗಳನ್ನು ಪರಿಚಯಿಸಿದ್ದೇವೆ. ಅದು ನಮ್ಮ ಹೆಚ್ಚು ಮಾರಾಟವಾಗುವ ಉತ್ಪನ್ನವಾಗಿದೆ ಮತ್ತು ಇತ್ತೀಚೆಗೆ ಹೊಸ ಶ್ರೇಣಿಯ ಪಿಕ್ಸೆಲ್ ಟ್ರೌಸರ್ಗಳನ್ನು ಬಿಡುಗಡೆ ಮಾಡಿದ್ದೇವೆ ಎಂದವರು ಹೇಳಿದರು. ಈ ವೇಳೆ ದೈಜಿವರ್ಲ್ಡ್ ಸಮೂಹ ಸಂಸ್ಥೆಗಳ ಸಂಸ್ಥಾಪಕರಾದ ವಾಲ್ಟರ್ ನಂದಳಿಕೆ ಮಾತನಾಡಿ, ಕಾಟನ್ ಕಿಂಗ್ ಮಳಿಗೆಯ ಉದ್ಘಾಟನೆಗೆ ನಾನು ಮ್ಯಾಕ್ಸಿಮ್ ಸಲ್ಡಾನ ಮತ್ತು ಅವರ ಕುಟುಂಬವನ್ನು ಅಭಿನಂದಿಸುತ್ತೇನೆ. ಕಾಟನ್ ಕಿಂಗ್ನ ಪ್ರಯಾಣವು ನಿಜವಾಗಿಯೂ ಸ್ಫೂರ್ತಿದಾಯಕವಾಗಿದೆ. 1996ರಲ್ಲಿ ಕೇವಲ ಒಂದು ಮಳಿಗೆಯೊಂದಿಗೆ ಪ್ರಾರಂಭವಾಯಿತು ಮತ್ತು ಈಗ 250 ಔಟ್ಲೆಟ್ಗಳಿಗೆ ಬೆಳೆದಿದೆ ಎಂದವರು ಹೇಳಿದರು. ಕಾರ್ಯಕ್ರಮದಲ್ಲಿ ಕೆನರಾ Chamber of Commerce and Industry ಕಾರ್ಯದರ್ಶಿ ಅಶ್ವಿನ್ pi Maroor, Rachana Catholic Chamber of Commerce and Industry ಅಧ್ಯಕ್ಷ ಜಾನ್ ಬಿ ಮೊಂತೇರೋ, ಬ್ಯಾರಿ ಚೇಂಬರ್ ಆಫ್ ಕಾಮರ್ಸ್ ಅಂಡ್ ಇಂಡಸ್ಟ್ರಿಯ ಸ್ಥಾಪಕ ಅಧ್ಯಕ್ಷ ಡಾಕ್ಟರ್ ಎಸ್ಎಂ ರಶೀದ್, ಮಂಗಳೂರು ಶಾಖೆ ಮುಖ್ಯಸ್ಥ ಮ್ಯಾಕ್ಸಿಮ್ ಸಲ್ಡಾನ ಮತ್ತಿತರರು ಉಪಸ್ಥಿತರಿದ್ದರು.
It is always a matter of happiness when we see something new coming up in our city. It not only provides for employment opportunities but also for other business opportunities as well, and which in turn contributes to the socio-economic development of our wonderful city. I want to congratulate the Saldanha family for this beautiful showroom, and may God bless you with good health, abundant wealth and prosperity. May you open many more such showrooms and bring big brands to our city of Mangalore.
Emerging city, developing city like Mangalore, I congratulate especially the team Cotton King for introducing. You already introduced in Mangalore. I'm sure this Cotton King will find success over here. I myself have been using Cotton King brand ever since Maxim has introduced the outlet in Udupi, and I vouch that it is a very good brand, and definitely it's 100% cotton. I wish all the best for the store. And Maxim, I have seen, is growing. And while we see that the unity in diversity, Maxim is a businessman who is finding unity in diversity. He is into different kind of business, he's into gold, he's into opticals and many other business. At the outset, on behalf of Rachana Catholic Chamber of Commerce and Industry, Maxim, Greta, Leon and Anil, wish you all the best, and definitely you will find success. We know food, shelter, clothing. These three things are very important for human being. And clothing, what you all are giving, definitely it's for comfort, it's for beauty. And once again, it will find success.
ತುಂಬ ಸಂತೋಷವಾಗ್ತದೆ. ಈಗ ತಾನೇ ನಾವು ಉದ್ಘಾಟಿಸಿದೆವು ಕಾಟನ್ ಕಿಂಗ್ ಶಾಪನ್ನು. ಮ್ಯಾಕ್ಸಿಮಮ್ ನನ್ನನ್ನು ಬಂದು ಕರೆದಾಗಲೇ ಎಲ್ಲ ನನಗೆ ತುಂಬ ಖುಷಿ ಆಯಿತು. ಅವರು ಈಗಾಗಲೇ ಉಡುಪಿಯಲ್ಲಿ ಅವ್ರದ್ದು ತನಿಷ್ಕ ಜ್ಯುವೆಲರಿ ಸಹ ಉಂಟು, ಮತ್ತು ಬೇರೆ ಇತರ ಹಲವಾರು ವ್ಯಾಪಾರ ಅಲ್ಲಿ ಮಾಡ್ತಾ ಇದ್ದಾರೆ. ಅವ್ರು ಬಂದು ಮಂಗಳೂರಲ್ಲಿ ಇತ್ತು, ಇದನ್ನು ಅವ್ರು ಶಿಫ್ಟ್ ಮಾಡಿದ್ರು, ಒಳ್ಳೆ ಜಾಗಕ್ಕೆ ಶಿಫ್ಟ್ ಮಾಡಿದ್ರು. ಇದಂದ್ರೆ ಒಂದು ಬಿಸ್ನೆಸ್ ಸೆಂಟರ್. ಈ ರೋಡ್ ಉಂಟಲ್ಲ, ಇಲ್ಲಿ ಎಲ್ಲ ಶಾಪ್ಸ್ಗಳುಂಟು, ರೆಡಿಮೇಡ್, ಬೇರೆ ಎಲ್ಲ ಜ್ಯುವೆಲರಿ ಎಲ್ಲ ಇರುವುದು ಈ ಮೈನ್ ರೋಡಲ್ಲಿ. ಇದು ಮಂಗಳೂರದ ಹಾರ್ಟ್ ಆಫ್ ಸಿಟಿ ಅಂತ ಹೇಳ್ಬೋದು. ಮುಂಚೆ ನಮ್ಮ KS Rao road ಇತ್ತು, ಈಗ ಅಲ್ಲಿ ಫುಲ್ ಆಗಿದೆ. ಈಗ ನಮ್ಮ ಸಿಟಿ ಸೆಂಟರ್ ಬಂದಿದೆ. ಅಂಥದ್ದೊಂದು ರೋಡ್ ಇದು ಮತ್ತೊಂದು ಇರುವುದು. ಹಾಗಾಗಿ ಇದೇ ಬಿಲ್ಡಿಂಗ್ ಅನ್ನು ತುಂಬಾ ಮುಂಚೆ ಒಂದು ಇನ್ಫ್ಯಾಷನ್ ಅನ್ನೋ ಒಂದು ಶಾಪ್ ಸಹ ಇತ್ತು ಈ ರೋಡಲ್ಲಿ. ಹಾಗಾಗಿ ಇದೊಂದು ಜಾಗನ ಅವರು ಒಳ್ಳೆ ಸೆಲೆಕ್ಟ್ ಮಾಡಿದ್ದಾರೆ. ಒಳ್ಳೆ ಕಾಟನ್ ಕಿಂಗ್ಸ್ ಅಂತ ಒಂದು ಬ್ರ್ಯಾಂಡ್ ಅಂತ ತಂದಿದ್ದಾರೆ. ಈಗ ಎಲ್ಲರಿಗೆ ಬೇಕಾದದ್ದು ಬ್ರ್ಯಾಂಡೆಡ್ ಐಟಮ್ ಅಲ್ಲದ್ರೆ ಯಾರು ಯಾವ ಸ್ಥಾನ ಯೂಸ್ ಮಾಡೋದು ಕಡಿಮೆ. ಏನಾಗಲಿ ಬ್ರ್ಯಾಂಡ್ ಬೇಕು ಜನರಿಗೆ, ಬ್ರ್ಯಾಂಡ್ ಹಿಂದೆ ಹೋಗ್ತಾ ಇದ್ದಾರೆ. ಈ ಬ್ರ್ಯಾಂಡ್ ಸಕ್ಸಸ್ ಆಗ್ಬೋದು ಅಂತ ನಾನು ನೆನೆಸ್ತೇನೆ. ಈಗಾಗಲೇ ಅವರು ಹಲವಾರು ಬ್ರಾಂಚ್ ಉಂಟು ಹೇಳಿದ್ರು, ಎಲ್ಲೆಲ್ಲ ಉಂಟು ಹೇಳಿ ಇದ್ದಾರೆ. ಅವರು ಸಹ ಹೇಳಿದ್ರು ಇದರ ವಿಷಯದಲ್ಲಿ ನಾವೆಲ್ಲರೂ ಸಹ ಇದನ್ನು ಯೂಸ್ ಮಾಡುವ, ನೀವೆಲ್ಲರೂ ಸಹ ಬಂದು ಇದನ್ನು ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ನಾನು ಸಹ ಕಾಟನ್ ಫ್ಯಾಬ್ರಿಕ್ ಅನ್ನು ಯೂಸ್ ಮಾಡ್ತಾ ಇದ್ದೇನೆ. ಎಲ್ಲಿ
Kaushik Maratheji, Ashwin sir, Rashid Bhai, and my dearest friend John Montero. Happy to see all three Chamber of Commerce leaders are under one umbrella, one event. Thank you, thank you for this program.
Let me congratulate ನಮ್ಮ ಮ್ಯಾಕ್ಸಿಮ್ ಸಲ್ಡಾನ ಮತ್ತು ಫ್ಯಾಮಿಲಿಗೆ ಒಂದು ಹೊಸ ಶೋರೂಮ್ ಅನ್ನ ಇಲ್ಲಿ ಕೊಟ್ಟಿದ್ದೀರಿ. Cotton King, the inspiring story, started in the year 1996 with one shop, and today this is 250 50th, right? 250th shop. The story is truly inspiring, and if you allow him to speak another one hour, he would definitely tell us the difficulties, stories, and the adventure behind the success. Actually, I'm a person, I don't like word success. I always call it as progress. Success or success story, then our progress will be stopped there. So my policy is progress is the best word, and the progress is impossible without change. Progress is impossible without change. Those who cannot change their mind can't change anything. And here we have excellent example, the two leaders. They always think of changing and upgrading themselves. Change, the first thing they shifted from Bendoorwell or somewhere, Kankanadi to the heart of Mangalore. So, update ನಾನು ಯಾಕೆ ಹೇಳ್ತೇನೆ ಅಂದ್ರೆ, ನಾವೆಲ್ಲರೂ ಐಫೋನ್ ಸಕ್ಸಸ್ ಸ್ಟೋರಿ ಕೇಳಿದ್ದೇವೆ. In the year 2008 iPhone started ಅಲ್ವಾ? ಐಫೋನ್. ಇವತ್ತು ನಾವು 2024 ಅಲ್ಲಿ ಇದ್ದೇವೆ. ಈಗ ಯಾವುದು ನಂಬರ್ ಐಫೋನ್? 16. ಎವ್ರಿ ಇಯರ್ ಒಂದೊಂದು ನಂಬರ್ ಇನ್ಕ್ರೀಸ್ ಆಗ್ತಾ ಬರ್ತದೆ. ಯಾಕೆ? ಒಂದು ವೇಳೆ ಅವರು ಅಪ್ಗ್ರೇಡ್ ಮಾಡದಿದ್ರೆ out of the market. ಬೇರೆ ಯಾವ ಫೋನ್ ಅಲ್ಲಿ ಕೂಡ ಅವರಿಗೆ ಕಾಂಪೀಟ್ ಮಾಡ್ಲಿಕ್ಕೆ ಆಗುವುದೇ ಇಲ್ಲ. ಅವರ ಸ್ಥಿತಿ ನೋಕಿಯಾ ಮತ್ತೆ ಬ್ಲಾಕ್ ಬೆರಿ ಆಗಿ ಆಗ್ತದೆ. ಅಪ್ಗ್ರೇಡ್ ಯಾಕೆ ಮಾಡ್ಬೇಕಂದ್ರೆ ಮಾರ್ಕೆಟ್ ಅಲ್ಲಿ ಉಳಿಬೇಕಂತ. I am sure Cotton King ಕೂಡ ಪ್ರತಿ ವರ್ಷ ಮತ್ತು ಎವ್ರಿ ಸ್ಟೆಪ್ ಅಲ್ಲಿ ಹೊಸ ಹೊಸ ಅಪ್ಡೇಟ್ ಅನ್ನ ಮಾಡಿ ಬರ್ತಾನೆ ಇದೆ. They accepted the change. Change ಆಗಿ ನೆಕ್ಸ್ಟ್ ಅಪ್ಗ್ರೇಡ್ ಕೂಡ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಆಲ್ the best ಅಂತ.